ದಯಮಾಡಿ ವೇದಿಕೆಗೆ ಬರಬೇಕು. ಚಿತ್ರದ ನಾಯಕ ನಟಿ ಕಾಜಲ್ ಕುಂದರ್ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀವಿದ್ಯಾ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ತ್ರಿವಿಕ್ರಮ್ ಸಾಪಲ್ಯ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀನಾಥ್ ರೆಡ್ಡಿ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಗೌತಮ್ ನಾಯಕ್ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಚಿತ್ರದ ಸಿನಿಮಾಟೋಗ್ರಫಿ ಜೊತೆಗೆ ಎಡಿಟಿಂಗ್ ಇವರದ್ದೇ. ಗೌತಮ್ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಚಿತ್ರದ ಮ್ಯೂಸಿಕ್ ಡೈರೆಕ್ಟರ್ ಬಂದು ಜೋಯಲ್ ಸಕಾರ್ ಅವರು ಕೂಡ. ಓಕೆ ಓಕೆ ಸೊ ಮೊದಲನೇದಾಗಿ 100K views ಆಗಿತ್ತು. ಸೊ ಈಗೇನು ಎಕ್ಸ್ಪೆಕ್ಟೇಷನ್ಸ್ ಇದೆ? ಮೇಘ ಏನು ಹೇಳೋದಕ್ಕೆ ಹೊರಟಿದೆ? ಹೌದು ಹೌದು ಹೌದು. ಓಕೆ, ಸೊ ಗುರುಗಳ ಪಕ್ಕನೇ ಕೂತ್ಕೊಂಡಿದ್ದೀರಿ. Software to cinema, Megha title teaser.
ಅಂತ. ಸೊ ನಾನು ಈ ಕತೆ ಮಾಡಬೇಕಾದ್ರೆ ಮೋಡ ಎಲ್ಲೋ ಹುಟ್ಟಿ ಮಳೆ ಆಗುತ್ತೆ, ಇದ್ರ ಮೇಲೆ ಕತೆ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ. ಫಸ್ಟ್ ಆ ಮೋಡಗಳು ಎಷ್ಟೇ ದೂರ ಒಟ್ಟಿಗೆ ಟ್ರಾವೆಲ್ ಮಾಡ್ತವೆ, ಬಟ್ ಎಲ್ಲೋ ಹೋಗಿ ಮಳೆ ಆಗುತ್ತೆ. ಆ ಮಳೆ ಆಗ್ಬೇಕಾದ್ರೆ ಒಂದಷ್ಟು ಒಳ್ಳೇದಾಗುತ್ತೆ. ಸೊ ಮಳೆನ ಪ್ರೀತಿ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡಿದ್ದೀವಿ. ಸೊ ಈ ಸಿನಿಮಾ ಅಲ್ಲಿ ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ಮತ್ತು ಅಪ್ಪ ಮಗಂದು ಒಂದು ಬಾಂಡಿಂಗ್. ಸೊ ಅಪ್ಪ ತುಂಬ ಟ್ರೈ ಮಾಡ್ತಿರ್ತಾರೆ ಮಗನಿಗೆ ಫ್ರೆಂಡ್ ಆಗಬೇಕಂತ, ಅವ್ರು ಯಾವತ್ತೂ ಅಪ್ಪ ಆಗಬಾರ್ದಂತ ಡಿಸೈಡ್ ಮಾಡಿರ್ತಾರೆ. ಇದು ಕತೆ ಅಂದ. ಸೊ ಈ ಸಿನಿಮಾಲಿ ನಟರಂಗ ಅವರಿದ್ದಾರೆ, ರಾಜೇಶ್ ನಟರಂಗ, ಮತ್ತು ನಮ್ಮ ಶೋಭರಾಜ್ ಸರ್ ಇದ್ದಾರೆ, ತರಂಗ ವಿಶ್ವ, ನಾಗೇಂದ್ರ ಶಾ, ಮತ್ತು ಜೈರಾಮು, ಸೌರಭ್ ಕುಲಕರ್ಣಿ, ತುಂಬ ಜನ ಇದ್ದಾರೆ. ಕಿರಣ್ ರಾಜ್, ಕಾಜಲ್ ಕುಂಡೂರ್ ಹೀರೋಯಿನ್ನು ಬರ್ತಿದ್ದಾರೆ. ಶೂಟಿಂಗಲ್ಲಿದ್ದಾರೆ ಸರ್, ಇನ್ನು 2 ನಿಮಿಷದಲ್ಲಿ ಇರ್ತಾರೆ. <laughs> ಬರ್ತಾ ಇದ್ದಾರೆ ಸರ್, ಬರ್ತಿದ್ದಾರೆ ಸರ್. ನಾವು ವರ್ಕ್ ಮಾಡ್ತಿದ್ದೆ ಒಂದು ಕಂಪ್ನೀಲಿ, ಸಿಮೆನ್ಸ್ ಅಂತ. ಆಮೇಲೆ ಸಾರ್ ಪರಿಚಯ ಆಯಿತು, ಕೋವಿಡ್ ಬಂತು, ಆಮೇಲೆ ಸಾರ್ ಜೊತೆ ಜಾಯ್ನ್ ಆದೆ. ಸೊ ಫೈನಲಿ ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅದಕ್ಕೆ ನನ್ನ ಬ್ರದರ್ ಯತೀಶ್ ಮತ್ತು ನನ್ನ ಫ್ರೆಂಡ್ ಯತೀಶ್ ಆ್ಯಂಡ್ ರಮೇಶ್ ಅಂತ ಸಪೋರ್ಟ್ ಮಾಡಿದ್ರು. ಸೊ ಒಂದು ಮೂವಿ ಮಾಡಿದ್ವಿ. ಸಿನಿಮಾ 22 ಅಲ್ಲಿ ಸರ್. ಹಾಂ ಹಾಂ ಬಿಟ್ಟಿದೆ, ಕೆಲಸ ಇಲ್ಲ, ಇದೇ ಪ್ರೊಫೆಷ್ನಲ್ ಆಗಿ ತೊಗೊಂಡಿದ್ದು. ಹಾಂ ಹೌದು ಸರ್.
ಸಿನಿಮಾ 45 ಡೇಸ್ ಶೂಟ್ ಆಗಿದೆ ಸರ್. ಸೊ ಚಿಕ್ಕಮಗಳೂರು, ಮಂಗಳೂರು, ತೀರ್ಥಹಳ್ಳಿ, ಮೈಸೂರು, ಬೆಂಗಳೂರು, ಸೊ ಇಷ್ಟು ಕಡೆ ಶೂಟ್ ಆಗಿದೆ. ಮೈಸೂರಲ್ಲೂ ಶೂಟ್ ಆಗಿದೆ. ಸೆನ್ಸರಲ್ಲಿದೆ ಸರ್, ಸೆನ್ಸರಲ್ಲಿದೆ. ಹೌದು, ಅದೇ ಸರ್, ರಿಲೀಸ್ ಮತ್ತೆ ನಾವು ಇವೆಂಟ್ ಮಾಡಿ, ಟ್ರೈಲರ್ ಇವೆಂಟ್ ಮಾಡಿ ಅವಾಗ ಕನ್ಫರ್ಮ್ ಮಾಡ್ತೀವಿ. ಹಾಂ ಸರ್, ಕ್ಲೌಡ್ಸು ಅಂದರೆ ಫೀಲಿಂಗ್ಸ್ ಲೈಕ್ ಕ್ಲೌಡ್ಸ್ ಅಂತ. ಸೊ ಇಬ್ಬರು ಅದ್ರದ್ದು ಒಂದು ಕತೆ ಇದೆ ಸರ್ ಅದರೊಳಗಡೆ, ಯಾಕೆ ಇಬ್ಬರು ಹೆಸರು ಸೇಮ್ ಆಯಿತು ಅಂತಲೂ ಒಂದು ಕತೆ ಇದೆ. ಸಾಂಗ್ಸ್ ತುಂಬ ಚೆನ್ನಾಗಿದೆ, 5 ಸಾಂಗ್ಸ್ ಇದೆ. ವಿಜಯ್ ಪ್ರಕಾಶ್ ಸರ್, ವಾಸುಕಿ ವೈಭವ್, ವಿಶ್ವನಾಥ್ ಹಾವೇರಿ, ಪೃಥ್ವಿ ಭಟ್ ಆಡಿದ್ದಾರೆ. ಸೊ ಇನ್ನೊಂದು ತರಂಗ ವಿಶ್ವವ್ರ ಕೈಲಿ ಆಡಿಸಿದ್ದೀವಿ, ಅದು ಬಂದು ಈಗಿನ ಜನ್ರೇಷನ್ ಸಾಂಗ್ ಅದು. ಸೊ ಇನ್ನು ನೆಕ್ಸ್ಟ್ ಎಲ್ಲ ಅಪ್ಡೇಟು ಕೊಡ್ತಾ ಹೋಗ್ತಿರ್ತೀವಿ. ಇಲ್ಲ ಸರ್, ಇಲ್ಲ ಸರ್, ಗುರುಗಳು 2 ಸಾಂಗ್ ಬರ್ಕೊಟ್ಟಿದ್ದಾರೆ, ನಾನು 3 ಟ್ರೈ ಮಾಡಿದ್ದೀನಿ ಅವ್ರ ಬ್ಲೆಸ್ಸಿಂಗಿಂದ. ಹಾಂ sir, actor first time try ಮಾಡಿದ್ದೀವಿ sir, singer.
Thank you ನಿರ್ದೇಶಕರೇ. ಚಿತ್ರದ ನಾಯಕ ನಟ ಕಿರಣ್ ರಾಜ್ ದಯಮಾಡಿ ವೇದಿಕೆಗೆ ಬರಬೇಕು. ಸೊ ಎಲ್ಲ ನಿಮ್ಮನ್ನೇ ಕಾಯ್ತಾ ಇದ್ರು ಬಹಳ ಹೊತ್ತಿಂದ. ಸರ್ ಕಂಟಿನ್ಯೂ ಮಾಡಿ.
Okay sir.
Thank you so much ನಿರ್ದೇಶಕರಿಗೆ. ಕೃಷಿ ಪ್ರೊಡಕ್ಷನ್ಸ್ ಮೂಲಕ ಮೇಘ ಚಿತ್ರವನ್ನು ನಿರ್ಮಾಣ ಮಾಡಿರೋದು ಯತೀಶ್ HR ಅವರು. ಸರ್, ತಮ್ಮ
ನಮಸ್ಕಾರ. ಫಸ್ಟ್ ಆಫ್ ಆಲ್ ಸಾರಿ, ಸ್ವಲ್ಪ ಲೇಟ್ ಆಯಿತು, ಯಾರು ಬೇಜಾರು ಮಾಡ್ಕೋಬೇಡಿ, ಇವೆಂಟ್ಗಳು ಗೊತ್ತಿರುತ್ತೆ. ಆ್ಯಕ್ಚುಲಿ ನಾವು ಈ ಮೂವಿ ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾವೆಲ್ಲ ವರ್ಕಿಂಗ್ ಪ್ರೊಫೆಷನ್ಸ್, ನಿಮ್ಗೆ ಗೊತ್ತಿರೋ ವರ್ಕಿಂಗ್ ಪ್ರೊಫೆಷನ್ಸ್ ಹೇಗಿರುತ್ತೆ ಅಂತ. ಬಟ್ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಪ್ಯಾಷನ್ ಇತ್ತು. ಜೊತೆಗೆ ನಮ್ಮ ಬ್ರದರೇ ಡೈರೆಕ್ಟ್ ಆಗಿರೋದ್ರಿಂದ ಆ ಸ್ಕ್ರಿಪ್ಟ್ ನಾವು ಕೇಳಿದಾಗ ನೀವು ಆವಾಗಲೇ ಹೇಳಿದ್ರಿ ಲವ್ ಮೂವಿ ಇರೋದ್ರಿಂದ ಸಾಂಗ್ಸ್ಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀರಿ ಅಂತ. ಸರ್, ಲವ್ ಅನ್ನೋದು ಬರೀ ಹುಡುಗ ಹುಡುಗಿ ಮಧ್ಯೆನೇ ಇರಲ್ಲ, ಫ್ರೆಂಡ್ಶಿಪ್ಪಲ್ಲೂ ಇರುತ್ತೆ, ಅದೇ ಥರ ತಂದೆ ಮಗ ಪೇರೆಂಟಿಂಗಲ್ಲೂ ಇರುತ್ತೆ. ಸೊ ಅದೆಲ್ಲ ಸೇರ್ಕೊಂಡಿರೋದ್ರಿಂದ ನಿಮ್ಗೆ 5 ಸಾಂಗು 5 ವೇರಿಯಂಟಲ್ಲಿದೆ. ನಾನು ಸಿನಿಮಾ ಕಂಪ್ಲೀಟ್ ಆದಮೇಲೆ ನೋಡಿದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಈಗಿನ ಜನ್ರೇಷನಲ್ಲಿ ನೀವು ನೋಡಿದ್ರೆ AI ಎರಾನಲ್ಲಿ ನಡೀತಾ ಇದೀವಿ ನಾವೀಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಲ್ಲೂ ಭಾವನೆಗಳಿಗೆ ಬೆಲೆ ಇಲ್ಲ, ಸಂಬಂಧಗಳಿಗೆ ಬೆಲೆ ಇಲ್ಲ. ಒಂಥರ ನಾವು ಎಲ್ಲರೂ ನಾರ್ಮಲಾಗಿ ಮಷಿನ್ ಥರ ಜೀವನ ನಡೆಸ್ತಾ ಇದೀವಿ ಈಗ ಆ್ಯಕ್ಚುಲಾಗಿ. ಸೊ ಅದನ್ನ ಎಲ್ಲನೂ ಸೇರಿಸಿ ನಿಮಗೆ ಈ ಮೂವಿನಲ್ಲಿ ಕೂತ್ಕೊಂಡಾಗ ನನಗೆ ತುಂಬ ನಂಬಿಕೆ ಇದೆ, ಪ್ರತಿಯೊಬ್ಬ ವ್ಯೂವರ್ಸು ಈ ಮೂವಿ ನೋಡಿ ಆಚೆ ಬಂದಾಗ ಯಾವುದೋ ಒಂದು ಸೀನಲ್ಲಿ ಅವ್ರು ಕನೆಕ್ಟ್ ಆಗ್ತಾರೆ ಈ ಮೂವಿಗೆ. ಕೆಲವೊಬ್ರು ಖುಷಿ ಪಡ್ತಾರೆ, ಓಕೆ ನಾನು ಸರಿಗೆ ಮಾಡಿದೆ, ಇದ್ರ ಪ್ರಕಾರ ಮಾಡಿದೆ. ಕೆಲವೊಬ್ರು ಕನ್ಫ್ಯೂಸ್ ಮಾಡ್ಕೋಬೋದು.
ಕೆಲವೊಬ್ರು ಓ ಇದು ಮಿಸ್ಟೇಕ್ ನಾನು ಮಾಡಿದ್ದೀನಿ, I want to correct, ಈಗ ಮುಂದೆ ಹೋಗಿ ನಾನು ಸರಿ ಮಾಡ್ಕೋತೀನಿ ಅನ್ನೋ ಲೆವೆಲ್ಗೆ ಇದು ಜನಗಳಿಗೆ ಕನೆಕ್ಟ್ ಆಗುತ್ತೆ. ಅದಕ್ಕೆ ಇದು it not only communicate, it connect ಅಂತ ನಾವು ಮೊನ್ನೆ ಒಂದು ಮ್ಯಾಗ್ಝಿನಲ್ಲಿ ಬರೆದಿದ್ರು ಆ್ಯಕ್ಚುಲಿ ಅದೆಲ್ಲ ಸ್ಟೋರಿ ಇದು ಮಾಡಿದ್ಮೇಲೆ. ಸೊ ನಾವೊಂದು 4-5 ಪೀಪಲ್ ಫ್ರೆಂಡ್ಸು ಜಾಯ್ನ್ ಆದ್ವಿ ಎಲ್ಲ, ಯತೀಶು ಮತ್ತು ರಮೇಶು, ಇವರು ಡೈರೆಕ್ಟರ್ ಚರಣು ಎಲ್ಲರೂ ಜಾಯ್ನ್ ಆಗಿ ಈ ಥರ ನಾರ್ಮಲಿ ಏನಂತಂದರೆ ಒಂದು ಫ್ಯಾಷನ್ ಆಗಿರಬೇಕು ಸಿನಿಮಾ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಫ್ಯಾಷನ್ ಜೊತೆಗೆ ಪ್ಯಾಷನ್ ಇರಬೇಕು ಸಿನಿಮಾ ಮಾಡಬೇಕಂದ್ರೆ. ನಾರ್ಮಲಿ ಏನೋ ಒಂದು ಸ್ಕ್ರಿಪ್ಟ್ ಇದೆ, ಒಂದು ಲೊಕೇಶನ್ಸ್ ಇದೆ, ಶೂಟ್ ಮಾಡ್ಬಿಡೋಣ ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನೀವು ಈ ಸಿನಿಮಾದಲ್ಲಿ ಎಂಜಾಯ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ.
ಸರ್ ಒಂದು ನಿಮಿಷ ಸರ್, thank you ನಿರ್ಮಾಪಕರಿಗೆ ಧನ್ಯವಾದಗಳು. ಸೊ ಕಿರಣ್ ಅವರು ಚಿತ್ರದ ನಾಯಕ ನಟ, ಈಗಾಗಲೇ ಸಿನಿಮಾಗಳನ್ನು ಮಾಡಿದ್ದೀರಿ, ಅದಕ್ಕಿಂತ ಮೇಘ ಏನು ಸ್ಪೆಷಾಲಿಟಿ ಅನ್ನೋದೊಂದು ಟ್ಯಾಗ್ಲೈನ್ ಇದ್ದೇ ಇದೆ. ಜೊತೆಗೆ ನೀವು ಇನ್ಸ್ಟಾಗ್ರಾಮ್ ಬೇರೆ ಬೇರೆ ಕ್ರಿಯೇಟರ್ ಕೂಡ ಹೌದು. ಸೊ ಮೇಘ ಎಷ್ಟು ಸ್ಪೆಷಲ್, ಎಷ್ಟು ವಿಭಿನ್ನ ಅಂತ?
ಪ್ರತಿಯೊಬ್ಬರಿಗೂ ನಮಸ್ಕಾರ. ಮೊದಲನೇದಾಗಿ ಸಾರಿ, ಸ್ವಲ್ಪ ಲೇಟ್ ಆಯಿತು. ಮೇಘ ಚಿತ್ರದಲ್ಲಿ ನನ್ನ ಪ್ರಕಾರ ನನ್ನ ಪಾತ್ರ ನಾನು ಮಾಡ್ತಿರೋ ಬೇರೆ ಪ್ರಾಜೆಕ್ಟಿಂದ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಸಿನಿಮಾ ಅನ್ನೋದು ಒಂದು ರೀತಿ ಮೊದಲಿಂದನೂ ಒಂದು ಮೆಸೇಜನ್ನು ರೀಚ್ ಮಾಡಿಸುತ್ತೆ, ಒಂದು ಮೆಸೇಜ್ ಕೊಡುತ್ತೆ. ಬಟ್ ಈಗಿನ ಕಾಲದಲ್ಲಿ ಈಗ ಬರ್ತಿರೋ ಸಿನಿಮಾದಲ್ಲಿ ಒಂದು ಇಮೋಷನ್ ಕೂಡ ಜನಕ್ಕೆ ಟ್ರಿಗರ್ ಆದರೆ ಇಮೋಷನಿಂದ ಏನೋ ಒಂದು ಭಾವನೆ ಮನಸ್ಸಲ್ಲಿ ಬರುತ್ತೆ. ಒಂದು ಇನ್ಸಿಡೆಂಟ್ ಹೇಳಬೇಕು ಅಂದರೆ, ನಮ್ಮ ಮೂವಿಯಲ್ಲಿ ಒಂದು ಸೀನ್ ನೋಡಿ ನಾನು ನಮ್ಮ ತಂದೆಗೆ ಒಂದು ಬುಲೆಟ್ ಗಾಡಿ ಗಿಫ್ಟ್ ಮಾಡಿದ್ದೆ. ಸೊ that's the impact ಒಂದು ಸಿನಿಮಾ ಆಡಿಯನ್ಸ್ ಮೇಲೆ ಕೊಡುತ್ತೆ. ಈ ಒಂದು ಮೂವಿಯಲ್ಲಿ ರಿಲೇಷನ್ಶಿಪ್ ಮಧ್ಯೆ ಇರೋ ಕಾನ್ಫ್ಲಿಕ್ಟ್ಸ್ ಅನ್ನೋದನ್ನು ಯಾವ ರೀತಿ ಓವರ್ಕಮ್ ಮಾಡಿ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ನ ಡೆವಲಪ್ ಮಾಡ್ಕೊಳ್ಳುತ್ತೆ ಅನ್ನೋದೇ ಒಂದು ಕತೆ ಇದೆ. ಆ್ಯಂಡ್ ಆ ಕಥೆಯಲ್ಲಿ ಒಂದು ಟ್ರಾವೆಲ್ ಇದೆ. ಆ ಟ್ರಾವೆಲ್, ಅವ್ನ ಜರ್ನಿ, ಅವ್ನ ಲೈಫಲ್ಲಿ ಯಾವ ರೀತಿ ಇಮೋಷನ್ಸ್ ಟ್ರಾವೆಲ್ ಆಗುತ್ತೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಸರ್ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಪರ್ಸ್ನಲಿ ಅನಿಸುತ್ತೆ ಅವ್ರಿಗೆ ಇಮೋಷನ್ಸ್ ಮೇಲೆ ತುಂಬ ಚೆನ್ನಾಗಿ ಹೋಲ್ಡ್ ಇದೆ. Because ಸುಮಾರು ಇಮೋಷನ್ಸ್ನ ಅವರು ಪರ್ಸ್ನಲ್ ಲೈಫಲ್ಲಿ ಫೀಲ್ ಮಾಡಿರೋದ್ರಿಂದ ಅದನ್ನು ತುಂಬ ಚೆನ್ನಾಗಿ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಇಲ್ಲಿ. ಆ್ಯಂಡ್ ಅವ್ರು ಏನೇನು ಅಂದ್ಕೊಂಡಿದ್ರು ಈ ಸಿನಿಮಾಗೆ ನಮ್ಮ ಪ್ರೊಡ್ಯೂಸರ್ ಸರ್ ಆ ರೀತಿ ಎಲ್ಲ ಪ್ಲ್ಯಾಟ್ಫಾರ್ಮು ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಇವತ್ತು ಮೇಘ ಟೀಸರ್ ಲಾಂಚ್ ಇದೆ. ಸೊ ಪ್ರತಿಯೊಬ್ಬರು ಅದನ್ನು ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. Thank you. ಹೌದು, ನಮ್ಗೆ ಆ್ಯಕ್ಚುಲಿ 6 o'clock ಅಂತ ಇತ್ತು. ಸಡನ್ಲಿ ಟೈಮ್ ಚೇಂಜ್ ಆಗಿದ್ದಕ್ಕೆ ಅಲ್ಲಿ ಸ್ವಲ್ಪ ಕೋರ್ಡಿನೇಷನ್ ಲೇಟ್ ಆಗೋಯಿತು. ರಿಲೀಸ್ ಆಗ್ತಿರೋದು ಎರಡನೇದು.
ಸರ್ ಬೇರೆ ಏನಾದರೂ ಪ್ರಶ್ನೆ?
ಆ್ಯಕ್ಷನ್ ಇದೆಯಾ ಕೇಳ್ತಿದ್ದಾರೆ.
ಆ್ಯಕ್ಷನ್ ಇದೆ, but the center of the story action ಅಲ್ಲ, ಇಮೋಷನ್ಸ್ ಇದೆ. ಬಟ್ ಆಬ್ವಿಯಸ್ಲಿ ಒಂದು ಕಮರ್ಷಿಯಲ್ ವೇಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂದಾಗ ಇವತ್ತಿನ ಜನ್ರೇಷನಲ್ಲಿ ಆ್ಯಕ್ಷನ್ ಕೇಳೇ ಕೇಳ್ತಾರೆ. ಸೊ ಅದಕ್ಕೆ ಆ್ಯಡ್ ಮಾಡಿದ್ವಿ. ಬಟ್ ಆರ್ಗ್ಯಾನಿಕ್ ಆಗಿದೆ, ಅಂದರೆ ನಿಮಗೆ ತುಂಬ ಫೋರ್ಸ್ಫುಲಿ ಅದನ್ನು ಪ್ಲಾಂಟ್ ಮಾಡಿರೋ ಥರ ಕಾಣಿಸಲ್ಲ. It's very organic. And ಇವತ್ತಿನ ಜನ್ರೇಷನ್ಗೆ ಒಂದು ಈಗ ಕಾಲೇಜಲ್ಲಿ ಫೈಟ್ ನಡೆದ್ರೆ ಅದು ಯಾವ ರೀತಿ ಇರುತ್ತೆ ಅದನ್ನು ಅದೇ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಲೈಕ್ ತುಂಬ ಎಕ್ಸಾಜುರೇಟ್ ಮಾಡಿದೆ. ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ ಆ ಥರ ಚಾಲೆಂಜಸ್ ಏನೂ ಬರಲಿಲ್ಲ. ಕೆಲವೊಂದು emotions, because as an actor ಏನಾಗುತ್ತೆ ಅಂದರೆ ಕೆಲವೊಂದು ಸಿಚುವೇಶನ್ ನಮ್ಮ ಲೈಫಲ್ಲಿ ನಡೆದಿರಲ್ಲ, ಬಟ್ ಒಂದು ಸ್ಟೋರಿ ಕೇಳಿದಾಗ ಆ ಒಂದು ಸಿಚುವೇಶನ್ನ ಪೋರ್ಟ್ರೇ ಮಾಡೋದು ಇರುತ್ತೆ. ಅದು ಮೆಂಟಲಿ ಕೆಲವೊಂದು ಸಲ ನಿಮಗೆ ಬೇರೆ ಥರ ಇಂಪ್ಯಾಕ್ಟ್ ಮಾಡುತ್ತೆ. ನಾನು ಹೇಳ್ದಾಗೆ ಒಂದು ಸೀನ್ ನೋಡಿ ನಾನು ನನ್ನ ತಂದೆಗೆ ಒಂದು ಗಾಡಿ ಗಿಫ್ಟ್ ಮಾಡಿದ್ದೆ, because that ಆ ಒಂದು ಸೀನ್ ನನಗೆ ಮೆಂಟಲಿ ಸ್ವಲ್ಪ ಇಂಪ್ಯಾಕ್ಟ್ ಮಾಡಿತ್ತು. Because ನಾವು ಏನಾಗುತ್ತೆ ಅಂದರೆ ನಮ್ಮ ಮನೇಲಿ ನಾವು ಪ್ರತಿಯೊಂದು ಪ್ರೀತಿಗೂ ಬೆಲೆ ಕೊಡ್ತೀವಿ, ಬಟ್ ಕೆಲವೊಂದು ಕಡೆ ತಂದೆ ತಾಯಿ ಪ್ರೀತಿ ಅಲ್ಲಲ್ಲೇ ಇಗ್ನೋರ್ ಮಾಡ್ತಾ ಹೋಗ್ತೀವಿ. ಸೊ ಆ ಒಂದಷ್ಟು ಪಾಯಿಂಟ್ಸ್ ಇದೆ, ನಾನು ಜಾಸ್ತಿ ಅದ್ರ ಬಗ್ಗೆ ಇವಾಗ ಹೇಳ್ಬೋದು ಇಲ್ಲ ಅಂತ ಗೊತ್ತಿಲ್ಲ. But yeah sir, 22 ಅಂದರೆ ಈ ಹಾಂ 22 ಲಾಸ್ಟ್ ಇಯರ್. ಸೊ ನಾವು ಅಂದರೆ ಒಂದು ಸ್ಟ್ರೆಚಲ್ಲೇ ಮುಗಿಸಿದ್ದಾರೆ, ಪ್ರೊಡ್ಯೂಸರ್ ಸ್ಟ್ರಾಂಗ್ ಆಗಿದ್ದರು.
ಓಕೆ, ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ? Thank you so much Kiran Raj ಅವರಿಗೆ ಧನ್ಯ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌತಮ್ ಅಂತ. ನಾನು ಸಿನಿಮಾಟೋಗ್ರಾಫರಾಗಿ ವರ್ಕ್ ಮಾಡಿದ್ದೀನಿ.
ಸೊ ಪ್ಲೀಸ್ ಬನ್ನಿ.
ನಾನು ಮತ್ತು ಡೈರೆಕ್ಟರ್ ಇಬ್ಬರು ತುಂಬ ವರ್ಷಗಳಿಂದ ಪರಿಚಯ, ಇಬ್ಬರು ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಹಾಗಾಗಿ ಕೋರ್ಡಿನೇಷನ್ ತುಂಬ ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಸರ್, ಇಷ್ಟು ಶಾರ್ಟಾ? ಸರಿ, ಅಷ್ಟೆ. ಹೌದು, ಸೊ ಅವರೇ ಶೂಟ್ ಮಾಡಿ ಅವರೇ ಎಡಿಟ್ ಮಾಡಿರೋದಲ್ವಾ, ಹಾಗಾಗಿ ತುಂಬ ಟ್ರಿಮ್ ಮಾಡಿದೆ. ಸರ್, ಏನಾದರೂ ಸಿನಿಮಾ ಬಗ್ಗೆ ಹೇಳ್ತೀರಾ?
ಇಲ್ಲ, ಎಲ್ಲ ನಮ್ಮ ಡೈರೆಕ್ಟರ್ ಹೇಳ್ತಾರೆ, ಏನೂ ಹೇಳಬಾರ್ದು ಅಂತ ಹೇಳ್ಬಿಟ್ಟಿದ್ದಾರೆ ಅದಕ್ಕೆ.
ಓ, so sweet.
ಓಕೆನಾ? ಓಕೆ, ಧನ್ಯವಾದಗಳು ಕಾಜಲ್ ಕುಂದರ್ ಒಬ್ರು. ಸೊ ಮೇಘ, ನಿಮ್ಮ ಪ್ರಕಾರ ಮೇಘ ಏನು?
ಎಲ್ರಿಗೂ ನಮಸ್ಕಾರ. First of all, thank you so much ಎಲ್ಲರೂ ಇಲ್ಲಿ ಬಂದಿದ್ದೀರಾ ಅದಕ್ಕೆ. ನಮ್ಮ ಟೀಸರ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮೇಘ ಒಂದು ತುಂಬ beautiful slice of life cinema ಅಂತಾರೆ ಅಲ್ವಾ, ಆ ಇದರಲ್ಲಿ ಬರುತ್ತೆ. ಕಿರಣ್ ಅವ್ರು ಹೇಳ್ದಂಗೆ it's everything about emotion. So ಇಮೋಷನ್ಸ್ನ ಇಟ್ಕೊಂಡು, and it's not just about couple ಅಂತ ಅಲ್ಲ, ಸರ್ ಹೇಳ್ದಂಗೆ ಪೇರೆಂಟ್ಸ್ ಜೊತೆ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು. ಸೊ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ Charan sir. So yeah, we are also waiting for the release, hopefully very soon. Thank you. Sorry, yeah, ನನ್ನ ಕ್ಯಾರೆಕ್ಟರ್ ಹೆಸರು ಕೂಡ ಮೇಘಾನೇ. That is the uniqueness, I think. ನಮ್ಮಿಬ್ಬರು ಕ್ಯಾರೆಕ್ಟರ್ ಹೆಸರು Megha. We both play college students. So I think ತುಂಬ like very, not very, but sometimes ನಾವು ಹೀಗೆ ಕನ್ಫ್ಯೂಸ್ಡ್ ಆಗಿರ್ತೀವಿ, ಎಸ್ಪೆಷಲಿ ಕಾಲೇಜಲ್ಲಿ ಇರುವಾಗ. ನಮ್ಮ ಲೈಫ್ ಬಗ್ಗೆ ಆಗಲಿ, ನಮ್ಮ ರಿಲೇಷನ್ಶಿಪ್ ಬಗ್ಗೆ ಆಗಲಿ, ಮುಂದೆ ಏನು ಮಾಡಬೇಕು, ಇವಾಗ ಏನು ನಡೀತಿದೆ, ತುಂಬ ಕನ್ಫ್ಯೂಷನ್ ಇರುತ್ತೆ ಆ ಸ್ಟೇಜಲ್ಲಿ. ಸೊ ಆ ಸ್ಟೇಜಲ್ಲಿ ಈ ಕ್ಯಾರೆಕ್ಟರ್ ಹೆಂಗೆ ಹೋಗುತ್ತೆ, ಯಾರೆಲ್ಲ ಅವ್ರ ಲೈಫಲ್ಲಿ ಬರ್ತಾರೆ, ಏನು ಜರ್ನಿ ಆಗುತ್ತೆ, ಇದೆಲ್ಲ ನಾವು ಫಿಲ್ಮಲ್ಲಿ ನೋಡಬೇಕು. ಆಫ್ಟರ್ ಬಾಂಡ್ರವಿ ಆದಮೇಲೆ, ರಿಲೀಸ್ ಆದಮೇಲೆ ಆ್ಯಕ್ಚುಲಿ ಮಾಡಿರೋದು.
ಧನ್ಯವಾದಗಳು. Thank you so much Kajal ಅವರಿಗೆ, ಆಲ್ the very best. ಹಾಗೆಯೇ ಶ್ರೀವಿದ್ಯಾ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀವಿದ್ಯಾ. ಏನು ಅಂದರೆ, ಮೇಘಾದಲ್ಲಿ ನಂದು ಒಂದು ಚಿಕ್ಕ ಪಾತ್ರ. ಆ ಚಿಕ್ಕ ಪಾತ್ರ ಆಗಿದ್ದರೂ ಆ ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಇದೆ. ನನಗೆ ಈ ಅವಕಾಶ ಕೊಟ್ಟಿರೋ ಚರಣ್ ಸರ್ಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ನನಗೆ ಏನು ಈ ಸಿನಿಮಾದಲ್ಲಿ ನಾನು ಏನು ಜಾಸ್ತಿ ಹೇಳ್ಬೋದು ಅಂದರೆ, ನನಗೆ ಶೂಟಿಂಗ್ ಮಾಡೋಕ್ಕೆ ಸಿಕ್ಕಿದ್ದು 2 ಡೇಸ್. ಆ 2 ಡೇಸಲ್ಲಿ ನಾನು ಎಂಜಾಯ್ ಮಾಡಿಕೊಂಡೇ ಶೂಟ್ ಮಾಡಿದೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಈ ಥರ ಶೇರ್ ಮಾಡ್ಬೋದು ಅಷ್ಟೇ. ನನ್ನ ಚಿಕ್ಕ ಪಾತ್ರ, ಬಟ್ ಚೆನ್ನಾಗಿದೆ ಅದು. Thank you so much.
Thank you, thank you so much Srividya. Darshan ಅವರು.
ಅವ್ರು ಬ್ಯುಸಿ ಇದ್ದ ಕಾರಣ ಮಧ್ಯೆ ನಾನು ಬಂದು ಒಂದಷ್ಟು ಮುಗಿಸ್ಕೊಡ್ಬೇಕಾಗಿ ಬಂತು ಅಷ್ಟೇ. ಅದಕ್ಕೋಸ್ಕರ ಇಲ್ಲಿ ಕೂತಿದ್ದೀನಿ ಸರ್. Thank you sir. ಒಂದು ನಿಮಿಷ ಕೊಟ್ಟು.
ಸರ್, ಅಷ್ಟೇ ನಮ್ಮ ಕಾರ್ಯಕ್ರಮದ ಅತಿಥಿ ಸರ್, ನಿಮ್ಮ ಜೊತೆ ಕೆಲಸ ಮಾಡಿದ ಅನುಭವ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಮಗೊಂದು ಕ್ಯೂರಿಯಾಸಿಟಿ ಇದೆ, ಕತೆ, ಚಿತ್ರಕತೆ, ಸಂಭಾಷಣೆ ಎಲ್ಲವೂ ಬರೆದಿರೋದು ಚರಣ್ ಅವರೇ. ಎರಡು ಹಾಡು ತಾವು ಬರೆದು ಕೊಟ್ಟಿದ್ದೀರಿ, ಮೇಘ ಬಗ್ಗೆ ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಜೊತೆ ಕೆಲಸ ಮಾಡಿದ್ಮೇಲೆ ಎಲ್ಲವೂ ಬರಬೇಕು. ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲದರಲ್ಲೂ ಕೈ ಆಡಿಸ್ತಾ ಇರ್ತೀವಿ ನಾವು. ಅದನ್ನು ರೂಢಿಸ್ಕೊಂಡಿದ್ದಾರೆ ಅಷ್ಟೆ. ಚರಣ್ ನನ್ನ ಜೊತೆ ಒಂದಷ್ಟು 1-2-3 ವರ್ಷಗಳ ಕಾಲ ಜರ್ನಿ ಚರಣ್ದು. ನಾನಿನ್ನು ಬೇರೆ ಸಿನಿಮಾ ಮಾಡುವಾಗ, ಹಾಡು ಬರೆಯುವಾಗ ಎಲ್ಲ ಸೊ ಒಂದಷ್ಟು ಮಾತು, ಸಿನಿಮಾ ತಿಳುವಳಿಕೆ ಇದನ್ನೆಲ್ಲ ಇಟ್ಕೊಂಡು ಈಗ ಅವರು ಸಿನಿಮಾ ಮಾಡಿದ್ದಾರೆ. ನನಗೆ ಒಂದು ಅನಿಸಿದ್ದು, ಎಲ್ಲರೂ ಎಮೋಷ್ನಲ್ ಆಗಿ ತುಂಬ ಕಥೆ ಬಗ್ಗೆ ಆಗಲಿ, ಪಾತ್ರಗಳ ಬಗ್ಗೆ ಆಗಲಿ ತುಂಬ ಅರ್ಥಪೂರ್ಣವಾಗಿ ಮಾತಾಡಿದ್ರು. ಎಮೋಷ್ನಲ್ ಆಗಿ ಅಂತ ಪ್ರತಿಯೊಬ್ಬರು ಬಳಸಿದ್ರು. ಕಥೆ ಎಮೋಷ್ನಲ್ ಆಗಿದೆ, the clouds of emotion ಏನೋ ಈ ಥರದ್ದೆಲ್ಲ, ಫೀಲಿಂಗ್ಸ್ ಆರ್ ಈ ಫೀಲಿಂಗ್ಸ್ ಆ್ಯಂಡ್ ಎಮೋಷನ್ಸ್. ಸೊ ಈ ಫೀಲಿಂಗ್ಸ್ ಆ್ಯಂಡ್ ಎಮೋಷನ್ಸ್ ಇಟ್ಕೊಂಡು ಇಲ್ಲಿವರೆಗೂ ಸಿನಿಮಾ ಮಾಡಿದ್ದಾರೆ. Well and good. ಇನ್ನು ಮುಂದೆ ಅದನ್ನೆಲ್ಲ ಕಡಿಮೆ ಮಾಡಿಕೊಂಡು ರಿಲೀಸ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ರಿಲೀಸ್ ಮಾಡೋದಕ್ಕೆ ಇನ್ನೊಂದು ಸ್ಕ್ರಿಪ್ಟ್ ಬೇಕು, ಈ ಸ್ಕ್ರಿಪ್ಟ್ ಅಲ್ಲ. ಯಾಕೆಂದರೆ ಎಲ್ಲರೂ ಹೊಸಬರಾಗಿರೋದ್ರಿಂದ, ನಿರ್ದೇಶಕರು, ನಿರ್ಮಾಪಕರು, ಆಲ್ಮೋಸ್ಟ್ ಎಲ್ಲರೂ ಹೊಸ ಕಲಾವಿದರು ಎಲ್ಲರೂ ಆಗಿರೋದ್ರಿಂದ ಸಿನಿಮಾ ಬಿಡುಗಡೆಗೆ ಬೇಕಾದಂಥ ಒಂದು ಜಾಣ್ಮೆ ಇದೆಯಲ್ಲ, ಅದು ಫೀಲಿಂಗ್ಸ್ ಆ್ಯಂಡ್ ಎಮೋಷನ್ನಿಂದ ಆಚೆಗಿದೆ. ಆ ಗೋಡೆ ಈ ಗೋಡೆಯಿಂದ ಆಚೆ ದಾಟಿ ಸಿನಿಮಾ ಬಿಡುಗಡೆ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಮೇಘ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ ಟೀಸರ್. ಇಬ್ಬರು ನಾನು ಬಾಂಡ್ ರವಿಯಲ್ಲಿ ಇವರು ಕಾಜಲ್ ಅವರ ಪಾತ್ರ ನೋಡಿದ್ದೀನಿ, ಆ್ಯಂಡ್ ಹಾಗೆ ಕಿರಣ್ ಅವ್ರನ್ನ ಭಾಳಷ್ಟು ಎಪಿಸೋಡ್ಗಳಲ್ಲಿ ನೋಡಿದ್ದೀನಿ. ಈಗ ನೋಡಬೇಕಾದ್ರೆ ಬಹಳ ಸಹಜವಾಗಿ ಇಬ್ಬರು ಭಾಳ ಎಷ್ಟು ಸಹಜವಾಗಿತ್ತು ಅವರ ಮಾತು, ಅವರ ಧ್ವನಿಯ ಏರಿಳಿತ, ಯಾವುದೋ ಒಂದು ಸಿನಿಮ್ಯಾಟಿಕ್ ಆದಂಥ ಅನ್ನಿಸ್ಲಿಲ್ಲ ನನಗೆ. ಟೀಸರ್ ಒಂದು ಸಿನಿಮ್ಯಾಟಿಕ್ ಆಗಿದೆ, ಒಂದು ಸಿನಿಮಾದ ಗ್ರಾಮರ್ ಒಳಗಿದೆ ಅಂತ ಅನ್ನಿಸ್ಲಿಲ್ಲ. ಅದರ ಆಚೆಗೆ ನಿಜವಾಗಿ ಎಮೋಷ್ನಲ್ ಆಗಿದೆ, ಫೀಲಿಂಗ್ ಆಗಿದೆ. ಗುಡ್, ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಹಾರೈಸೋಕ್ಕಷ್ಟೇ ಬಂದಿದ್ದೀನಿ. ಟೀಸರ್ ಚೆನ್ನಾಗಿದೆ, ಸಿನಿಮಾ ಇನ್ನೂ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೀನಿ. ನಾನೊಂದು ಎರಡು ಹಾಡು ಬರೆದಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಈಗ ಕೇಳಿದ್ರೆ ಯಾವ ಹಾಡು ಅಂದರೆ ನೆನಪಿಲ್ಲ ನನಗೆ ಸರ್. ಇಲ್ಲ ಸರ್, ಆ ಮೇಘವೇ ಮೇಘವೇ ಬೇರೆ. ಬಹುಶಃ ಬಹುತೇಕ ಹೊಸ ಮಾಧ್ಯಮದ ಮಿತ್ರರು ಹೊಸಬರು ತುಂಬ ಜನ ಇದ್ದಾರೆ. ಮೇಘವೇ ಮೇಘವೇ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರೆ. ಸಿನಿಮಾ ಕೂಡ ಮೇಘ ಸಿನಿಮಾ ಟೀಸರ್ ಎಷ್ಟು ಚೆನ್ನಾಗಿದೆಯೋ ಟ್ರೈಲರು ಅಷ್ಟೇ ಚೆನ್ನಾಗಿರುತ್ತೆ. ಚರಣ್ ಮೇಲೆ ನನಗಿರೋ ವಿಶೇಷವಾದ ಭರವಸೆ ಏನು ಅಂತಂದರೆ, ಆತನಿಗೆ ರೆಗ್ಯುಲರ್ ಸಿನಿಮಾ ಸಿದ್ಧ ಸೂತ್ರಗಳು ಗೊತ್ತಿಲ್ಲ.
ಯಾವಾಗ ಅದು ಗೊತ್ತಿಲ್ವೋ ತುಂಬ ನೈಜವಾಗಿ ಅನುಭವಿಸ್ಲಿಕ್ಕೆ ಬರುತ್ತೆ, ನಾವು ನೈಜವಾಗಿ ಆಲೋಚಿಸ್ಲಿಕ್ಕೆ ಬರುತ್ತೆ. ಆ ನೈಜತೆಯನ್ನು ಕಾಪಾಡ್ಕೊಂಡು ಹೋಗಲಿ, ಆ ಮುಗ್ಧತೆಯನ್ನು ಕಾಪಾಡ್ಕೊಂಡು ಹೋಗಲಿ. ಯತೀಶ್ ಅವರು ಅವ್ರು ಹಾಕಿರುವ ಬಂಡವಾಳ ಸಿನಿಮಾಗೆ ವಾಪಸ್ ಬರುವಂತಾಗಲಿ, ಚರಣ್ಗೆ ಇನ್ನಷ್ಟು ಸಿನಿಮಾ ಆಗಲಿ ಸಿಗಲಿ, ಕಲಾವಿದರಿಗೆ ಎಲ್ರಿಗೂ ಶುಭವಾಗಲಿ ಮತ್ತು ತಂತ್ರಜ್ಞರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ. All the best.
Thank you so much sir, ನೀವು ನಮ್ಮ ಕಾರ್ಯಕ್ರಮ.
ವರ್ಷದಿಂದ ಈ ಮೇಘ ಚಿತ್ರ 100 ದಿವಸ ಓಡಲಿ ಮತ್ತು ಈ ಚಿತ್ರದಲ್ಲಿ ಅಭಿನಯಿಸಿದ ಎಲ್ಲ ಚಿತ್ರತಂಡ ಹಾಗೂ ತಂತ್ರಜ್ಞರಿಗೆ ನಾನು ಶುಭ ಹಾರೈಸ್ತಾ ಇದ್ದೇನೆ.
Thank you, thank you so much sir. ಇದೇ ಸರ್ ಅವರು
ಅಲ್ಲ ಬರೀರಿ, ಇವಾಗ ಇನ್ಸ್ಟೆಂಟಾಗಿ ನಿಮ್ಗೇನೋ ಒಂದು ಇದು ಬರುತ್ತೆ ಸರ್. ಆ್ಯಕ್ಚುಲಿ ಅವರು ಶೂಟಿಂಗಲ್ಲಿ ಇತ್ತು.
ಟೀಸರ್ A2 music YouTube ಚಾನಲ್ನಲ್ಲಿ ಅವೈಲೇಬಲ್ ಇರುತ್ತೆ. Special thanks to V Nagendra Prasad sir, ಧನ್ಯವಾದಗಳು. ನೀವು ಬಂದಿದ್ದು ಬಹಳ ಸಂತೋಷ ಆಯಿತು. ಜೊತೆಗೆ ನಮ್ಮ ಇಡೀ ಚಿತ್ರತಂಡ, ನಮ್ಮ ಹೀರೋ ಕಿರಣ್ ರಾಜ್ ಅವ್ರಿಗೆ all the very best. Gautam ಅವರು ಸಿನಿಮಾ ರಂಗದವರಲ್ಲ, ಆದರೂ ಕೂಡ ಒಂದು ಸಿನಿಮಾದ ಮೇಲೆ ಆಸೆ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಇರಲಿ. Thank you so much ನಮ್ಮೆಲ್ಲ ಅತಿಥಿಗಳಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. Thank you. ನಮ್ಮ ಮಾತು ಮೇಘ ಕುರಿತು
ನಮ್ಮ ನಿರ್ಮಾಪಕರಾದ ಯತೀಶ್ ಅವರು.
ಕೂಡ ಸ್ವಾವಲಂಬಿ ಅಲ್ವಂತೆ, ಅದು ಬಳ್ಳಿಯ ಹಾಗೆ ಬೆಳೆಯೋದಕ್ಕೆ ಅದಕ್ಕೊಂದು ಗಟ್ಟಿ ಆಸರೆ ಬೇಕು ಅಂತ ಬರೆದಿದ್ದಾರೆ. ನೀವು
ವಿಕ್ರಮ್ ಸರ್ ಮತ್ತು MG Ramamurthy sir ತುಂಬ ನಮಗೆ ಗೈಡ್ ಮಾಡಿದ್ರು. ಆ್ಯಕ್ಚುಲಿ ನಾವು ಹೊಸಬ್ರು ಈ ಲೈನ್ಗೆ, ಒಂದು ಆಸೆ ಇತ್ತು ಮಾಡಬೇಕು. ಆ್ಯಕ್ಚುಲಿ ಈಗ ಇದೊಂದು ಒಂದು ಆಪರ್ಚುನಿಟಿ ಸರ್ ನಮಗೆ ಕನ್ನಡ ಭಾಷೆ, ಕನ್ನಡ ನೆಲ ಜಲ ತೋರಿಸಿ. ಈ ಮೂವಿನಲ್ಲಿ ನೀವು ನೋಡ್ಬೇಕಂದ್ರೆ ಸುಮಾರು ಕರ್ನಾಟಕದ ಕೆಲವೊಂದು ಚೆನ್ನಾಗಿರೋ ಪ್ಲೇಸಸ್ನ ನೀವು ಇಲ್ಲಿ ಎಂಜಾಯ್ ಮಾಡ್ತೀರಾ. ನೀವು ಆಮೇಲೆ ಹೋಗ್ಬೋದು ಅಲ್ಲಿಗೆ, ಇದು ಹುಡ್ಕೊಂಡು ಹೋಗ್ತೀರಾ ಇದು ಎಲ್ಲಿ ಮಾಡಿದ್ದಾರೆ ಅಂತ. ಈಗ ನಡೀತಾ ಇದೆ ನಮ್ಮ ದೇಶದಲ್ಲಿ ತುಂಬ ಚೆನ್ನಾಗಿರೋ ಪ್ಲೇಸಸ್ ಇದೆ, ಅಲ್ಲೇ ವಿಸಿಟ್ ಮಾಡಿ ಅಂತೆಲ್ಲ ಇದೆ, ಅದು ತುಂಬ ಎಂಜಾಯ್ ಮಾಡ್ತೀರಾ. ಅದಕ್ಕೆ ಈ ಕಾರ್ಯಕ್ರಮ ಮುಖಾಂತರ ನಾನು ತ್ರಿವಿಕ್ರಮ್ ಸರ್ಗೆ ಮತ್ತು MG Ramamurthy ಸರ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ sir. Thank you so much.
Code scan ಮಾಡಿ, ಅಲ್ಲಿ ಕ್ವೆಶನ್ಸ್ ಬರುತ್ತೆ ಮೇಘ ಬಗ್ಗೆನೆ. ದಯಮಾಡಿ ತಾವೆಲ್ಲರೂ ಕೂಡ ಆನ್ಸರ್ ಮಾಡಬೇಕು. ಎಲ್ಲರೂ ನೋಟ್ ಪ್ಯಾಡ್ ತೊಗೊಂಡಿದ್ದೀರಲ್ಲ, ದಯಮಾಡಿ ಸ್ಕ್ಯಾನ್ ಮಾಡಿ ಆನ್ಸರ್ ಮಾಡಿ. ಇಲ್ಲ ಈಗಲೇ ಮಾಡಬೇಕು. ಅವ್ರನ್ನ ವೀಕ್ಷಣೆ ಮಾಡಿ, ಜೊತೆಗೆ ಶೇರ್ ಮಾಡಿ. ಸುದ್ದಿ ಪತ್ರಿಕೆ, ಡಿಜಿಟಲ್ ಮಾಧ್ಯಮದ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ನಿಮ್ಮ ಸಮಯನ ಮೀಸಲಿಟ್ಟಿದ್ದಕ್ಕೆ.